N C I B Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಧರ್ಮಸ್ಥಳ ಪ್ರಕರಣ ಮಾಧ್ಯಮ ನಿರ್ಬಂಧಕ್ಕೆ ಸಂಬಂಧಪಟ್ಟ ಹಾಗೆ ನ್ಯಾಯಾಲಯದಲ್ಲಿ ಏನು ವಾದ ಪ್ರತಿವಾದಗಳು ನಡೀತು ಅನ್ನುವಂತಹ ವಿವರಣೆಯನ್ನ ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಧರ್ಮಸ್ಥಳದ ಬಗೆಗಿನ ಮಾನಹಾನಿ ಸುದ್ದಿಯನ್ನ ಪ್ರಸಾರ ಮಾಡದಂತೆ ಬೆಂಗಳೂರಿನ ಇಪ್ಪತ್ತಾರನೇ ಸಿಟಿ ಸಿವಿಲ್ ಕೋರ್ಟ್ ಕೊಟ್ಟಿದ್ದಂತಹ ತಡೆಯಾಜ್ಞೆಗೆ ಆಕ್ಷೇಪಣೆಯನ್ನ ಸಲ್ಲಿಸಿ ತಡೆಯಾಜ್ಞೆ ತೆರವುಗೊಳಿಸುವಂತೆ ಹಿರಿಯ ವಕೀಲರಾದಂಥ ಎಸ್ ಬಾಲನ್ ಅವರು ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಮುನ್ನೂರ ಮೂವತ್ತೆಂಟು ಪತ್ರಕರ್ತರು, ಹೋರಾಟಗಾರರು, ಸಂಸ್ಥೆಗಳು ಹಾಗೆ ಅದೃಶ್ಯ ವ್ಯಕ್ತಿ ಸೇರಿದಂತೆ ಒಟ್ಟು ಮುನ್ನೂರ ಮೂವತ್ತೊಂಬತ್ತು ಪ್ರತಿವಾದಿಗಳ ವಿರುದ್ಧ ತಡೆಯಾಜ್ಞೆಯನ್ನ ಕೊಡಲಾಗಿತ್ತು. ಈ ಪೈಕಿ ಇಪ್ಪತ್ತೈದನೇ ಪ್ರತಿವಾದಿ ಪತ್ರಕರ್ತ Naveen Soorinje, ಮೂವತ್ಮೂರನೇ ಪ್ರತಿವಾದಿ ಹೋರಾಟಗಾರ Muneer Katipalla, ನಲವತ್ತೊಂಬತ್ತನೇ ಪ್ರತಿವಾದಿ ಕನ್ನಡ ಹೋರಾಟಗಾರ ಭೈರಪ್ಪ Harish Kumar ಪರವಾಗಿ ಎಸ್ ಬಾಲನ್ ಸತತ ಮೂರು ದಿನಗಳ ವಾದವನ್ನ ಮಂಡಿಸಿರುವಂಥದ್ದು. ಈ ಆದೇಶವು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಕಲೆಯಾಗಿದೆ. ಸಾಮೂಹಿಕವಾದ ತಡೆಯಾಜ್ಞೆಯನ್ನ ಕೊಡಬಾರದು ಅಂತ ಹೇಳಿ ಹಲವಾರು ಜನ ಹೈಕೋರ್ಟ್, ಸುಪ್ರೀಂ ಕೋರ್ಟ್ ತೀರ್ಪುಗಳನ್ನ ಪ್ರಶ್ನೆ ಮಾಡಿದ್ರು. ಅರ್ಜಿದಾರರಾಗಿರುವಂತಹ ಹರ್ಷೇಂದ್ರ ಕುಮಾರ್ ಕುರಿತಾಗಿ ಯಾರೂ ಕೂಡ ಸುದ್ದಿಯನ್ನ ಪ್ರಸಾರವನ್ನ ಮಾಡಿಲ್ಲ. ಹರ್ಷೇಂದ್ರ ಕುಮಾರ್ ಅವರ ಸಹೋದರರಾಗಿರುವಂತಹ ವೀರೇಂದ್ರ ಹೆಗ್ಗಡೆ ಅವರು ರಾಜ್ಯಸಭಾ ಸದಸ್ಯರಾಗಿದ್ದು ಅವರೀಗ ಸಾರ್ವಜನಿಕ ಉತ್ತರಾಧಿಕಾರಿ ಕೂಡ ಆಗಿದ್ದಾರೆ. ಹಾಗಾಗಿ ಅವರಿಗೆ ಪ್ರಶ್ನೆ ಕೇಳುವಂಥದ್ದು ಜನರ ಹಕ್ಕಾಗಿದೆ. ವೀರೇಂದ್ರ ಹೆಗ್ಗಡೆ ಅವರಿಗೆ ಪತ್ರಕರ್ತರು, ಹೋರಾಟಗಾರರು ಕೇಳಿದಂತಹ ಪ್ರಶ್ನೆ ಮಾನಹಾನಿ ಹೇಗಾಗುತ್ತೆ? ವೀರೇಂದ್ರ ಹೆಗ್ಗಡೆಯ ಮಾನಹಾನಿ ಆಗಿದ್ರೆ ಅವರನ್ನ ಈ ಪ್ರಕರಣದಲ್ಲಿ ವಾದಿ ಅಂತ ಹೇಳಿ ಉಲ್ಲೇಖವನ್ನ ಮಾಡಬೇಕಾಗತ್ತೆ ಅಂತ ಹೇಳಿ ಎಸ್ ಬಾಲನ್ ಅವರು ವಾದ ಮಂಡಿಸಿದ್ರು. ಮಾನಹಾನಿ ಮಾಡಲಾಗಿದೆ ಅಂತ ಹೇಳಿ Naveen Soorinje ಅವರ ಎರಡು ವಿಡಿಯೋಗಳು, Muneer Katipalla ಅವರ ಒಂದು ವಿಡಿಯೋ, Harish Kumar ಅವರ ಮೂರು ವಿಡಿಯೋವನ್ನ ನ್ಯಾಯಾಲಯಕ್ಕೆ ಕೊಡಲಾಗಿತ್ತು. ಈ ವಿಡಿಯೋವನ್ನ ಪರಿಶೀಲನೆ ಮಾಡಿದಾಗ ಸದರಿ ವಿಡಿಯೋದಲ್ಲಿ ಯಾವುದೇ ಮಾನಹಾನಿಯಾದಂತಹ ಪದಗಳು ಬಳಕೆಯಾಗಿಲ್ಲ. Naveen Soorinje ಅವರು ಧರ್ಮಸ್ಥಳದ ಇತಿಹಾಸದ ಬಗ್ಗೆ ಮಾತನಾಡಿದಂತಹ ಸಂದರ್ಭದಲ್ಲಿ Muneer Katipalla ಅವರು ಮೈಕ್ರೋ ಫೈನಾನ್ಸ್ ಅಪಾಯದ ಬಗ್ಗೆ ಮಾತನಾಡಿರ್ತಾರೆ. ಕನ್ನಡ ಪರ ಹೋರಾಟಗಾರ ಭೈರಪ್ಪ Harish Kumar ಅವರು ಸೌಜನ್ಯ ನ್ಯಾಯದ ಬಗ್ಗೆ ಮಾತನಾಡುವಂತಹ ವಿಡಿಯೋವನ್ನ ನ್ಯಾಯಾಲಯಕ್ಕೆ ಸಲ್ಲಿಕೆ ಮಾಡಿ ನ್ಯಾಯಾಲಯದ ದಾರಿಯನ್ನ ತಪ್ಪಿಸಿ ತಡೆಯಾಜ್ಞೆಯನ್ನ ಪಡೆದುಕೊಂಡಿದ್ದಾರೆ. ಭೈರಪ್ಪ Harish Kumar ಅವರು ಸೌಜನ್ಯ ಪರವಾಗಿ ಮಾತನಾಡಿರುವಂತಹ ವಿಡಿಯೋ ಬೆಂಗಳೂರಿನಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಮಾಡಿರುವಂತಹ ಒಂದು ಭಾಷಣ ಆಗಿರುತ್ತೆ. ಈ ಕಾರ್ಯಕ್ರಮಕ್ಕೆ ಅನುಮತಿಯನ್ನ ನೀಡಿ ಕರ್ನಾಟಕ ರಾಜ್ಯದ ಉಚ್ಚ ನ್ಯಾಯಾಲಯವೇ ತೀರ್ಪನ್ನ ಕೂಡ ಕೊಟ್ಟಿದೆ. ಹೈಕೋರ್ಟ್ನ ಆದೇಶವನ್ನ ಪಡೆದುಕೊಂಡು ಮಾತನಾಡುವಂಥದ್ದು ಕೂಡ ಇಲ್ಲಿ ನಿಷೇಧವೇ ಅನ್ನುವಂತಹ ಪ್ರಶ್ನೆಯನ್ನ ವಕೀಲರು ಮಾಡಿರುವಂಥದ್ದು. ಮುನ್ನೂರ ಮೂವತ್ತೆಂಟು ಪತ್ರಕರ್ತರು, ಹೋರಾಟಗಾರರು, ಸಂಸ್ಥೆಗಳಿಗೆ ಪಿಟಿಷನ್ ಕಾಪಿಯ ಜೊತೆಗೆ ಪೆನ್ಡ್ರೈವ್ ಅನ್ನ ಕೂಡ ಕೊಡಲಾಗಿದೆ. ಪತ್ರಕರ್ತರು, ಹೋರಾಟಗಾರರು ಮಾತನಾಡಿರುವಂತಹ ವಿಡಿಯೋ ಈ ಒಂದು ಪೆನ್ಡ್ರೈವ್ ಅಲ್ಲಿ ಇರುವಂಥದ್ದು. ಎಲ್ಲ ಪೆನ್ಡ್ರೈವ್ಗಳು ಒರಿಜಿನಲ್ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಒಂದು ಡೌನ್ಲೋಡ್ನಿಂದಾಗಿ ಮುನ್ನೂರ ಮೂವತ್ತೆಂಟು ಬಾರಿ ಕಾಪಿ ಮಾಡಲಾಗಿದೆ. ಕಾಪಿ ಪೇಸ್ಟ್ ಮಾಡುವಾಗ ಎಲ್ಲ ವಿಡಿಯೋಗಳನ್ನ ಗಾತ್ರಕ್ಕೆ ಅನುಸಾರವಾಗಿ ಎಡಿಟ್ ಮಾಡಿರುವಂತಹ ಸಾಧ್ಯತೆಗಳು ಕೂಡ ಇದೆ. ಎಡಿಟೆಡ್ ವಿಡಿಯೋಗಳನ್ನ ನ್ಯಾಯಾಲಯಕ್ಕೆ ಸಲ್ಲಿಸಿ ದಾರಿಯನ್ನ ತಪ್ಪಿಸುವಂಥದ್ದು ಕೂಡ ಒಂದು ಅಪರಾಧ. ಅಲ್ಲದೆ ನ್ಯಾಯಾಲಯಕ್ಕೆ ಯಾವುದೇ ಡಿಜಿಟಲ್ ಸಾಕ್ಷ್ಯಗಳನ್ನ ಸಲ್ಲಿಸದಂತಹ ಸಂದರ್ಭದಲ್ಲಿ ಅರವತ್ತೈದು ಬಿ ಸರ್ಟಿಫಿಕೇಟ್ ಅನ್ನ ಕೂಡ ಹಾಕಬೇಕಾಗತ್ತೆ. ಅಲ್ಲದೆ ಅಂತಹ ವಿಡಿಯೋಗಳನ್ನ ನಾವು ಒರಿಜಿನಲ್ ಅಂತ ಹೇಳಿ ಒಪ್ಪಿಕೊಳ್ಳೋದಕ್ಕೂ ಕೂಡ ಸಾಧ್ಯ ಇಲ್ಲ ಅಂತ ಹೇಳಿ ವಕೀಲರು ವಾದವನ್ನ ಮಂಡಿಸಿದ್ದಾರೆ. ಇನ್ನು ಧರ್ಮಸ್ಥಳದಲ್ಲಿ ನೂರಾರು ಅಸಹಜ ಸಾವುಗಳು ಸಂಭವಿಸಿದೆ. ಈ ಅಸಹಜ ಸಾವುಗಳ ಮಾಧ್ಯಮಗಳ ವರದಿಯನ್ನ ಆಧರಿಸಿ ರಾಜ್ಯ ಸರ್ಕಾರ ಎಸ್ ಐ ಟಿಯನ್ನ ಕೂಡ ರಚನೆ ಮಾಡಿದೆ ಅಂತ ಹೇಳಿ ಸರ್ಕಾರ ತನ್ನ ಆದೇಶದಲ್ಲೇ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದೆ. ಇನ್ನು ಮಾಧ್ಯಮಗಳ ವರದಿಯನ್ನ ಆಧರಿಸಿ ರಚನೆ ಮಾಡಿದ ಎಸ್ ಐ ಟಿ ತನಿಖೆಗಳ ಬಗ್ಗೆ ಬರೆಯೋದನ್ನ, ಮಾತನಾಡೋದನ್ನ ನಿರ್ಬಂಧಿಸುವಂಥದ್ದು ಎಷ್ಟರ ಮಟ್ಟಿಗೆ ಸರಿಯಾಗುತ್ತೆ? ಅತ್ಯಾಚಾರ ಆಗಿರ್ಬೋದು ಅಥವಾ ಕೊಲೆಗಳ ಬಗ್ಗೆ ಆಗಿರ್ಬೋದು, ಮಾತನಾಡುವಂಥದ್ದು ಆರೋಪಿಗಳ ಮಾನಹಾನಿ ಆಗತ್ತೆ ಅನ್ನುವಂಥ ಆದೇಶ ಏನಿದೆ ಇದು ಅಸಮಂಜಸವಾದದ್ದು. ಎಲ್ಲ ಅತ್ಯಾಚಾರ ಕೊಲೆಗಳಿಗೆ ನ್ಯಾಯ ಸಿಗಬೇಕು ಅನ್ನುವಂಥದ್ದು ಆಗ್ರಹವೇ ಹೊರತು ಕುಟುಂಬದ ವಿರುದ್ಧ ಮಾಡಿರುವಂಥ ಆರೋಪ ಅಲ್ಲ. ಹರ್ಷೇಂದ್ರ ಕುಮಾರ್ ಮೇಲೆ ಭೂ ಹಗರಣ ಸೇರಿದ ಹಾಗೆ ಹಲವಾರು ರೀತಿಯಾದಂಥ ಆರೋಪಗಳಿದೆ. ಸಿಟಿ ಸಿವಿಲ್ ನ್ಯಾಯಾಲಯದ ನೀಡಿದಂಥ ಆದೇಶವನ್ನ ದುರುಪಯೋಗ ಪಡಿಸಿಕೊಂಡು ಎಲ್ಲಾ ಚರ್ಚೆಗಳಿಂದ ತಪ್ಪಿಸಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತಿದ್ದಾರೆ ಅಂತಲೂ ಕೂಡ ವಕೀಲರು ಆರೋಪ ಮಾಡಿರುವಂಥದ್ದು. ಜಾನ್ ಡೋ ಆದೇಶದ ಪ್ರಕಾರವಾಗಿ ಯಾರೂ ಕೂಡ ಧರ್ಮಸ್ಥಳದ ವಿಚಾರದ ಬಗ್ಗೆ ಮಾತನಾಡಬಾರದು ಅನ್ನುವಂಥ ಆದೇಶದಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ. ಜಾನ್ ಡೋ ಆದೇಶವನ್ನೇ ನ್ಯಾಯಾಲಯ ತಪ್ಪಾಗಿ ಅರ್ಥೈಸಿಕೊಂಡು ಧರ್ಮಸ್ಥಳ ಪ್ರಕರಣದಲ್ಲಿ ಬಳಕೆಯನ್ನ ಮಾಡಿಕೊಂಡಿರುವಂಥದ್ದು. ಜಾನ್ ಡೋ ಆದೇಶ ಇರುವಂಥದ್ದು ಬೌದ್ಧಿಕ ಆಸ್ತಿ ದುರ್ಬಳಕೆಯನ್ನ ತಪ್ಪಿಸೋದಕ್ಕೆ ಮಾತ್ರ. ಮುಖ್ಯವಾಗಿ ಕಾಪಿರೈಟ್, ಟ್ರೇಡ್ ಮಾರ್ಕ್ ಹಾಗೆ ಪೈರಸಿಯನ್ನ ನಿರ್ಬಂಧಿಸೋದಕ್ಕೆ ಜಾನ್ ಡೋ ಆದೇಶವನ್ನ ಬಳಕೆ ಮಾಡಲಾಗತ್ತೆ. ಆದರೆ ಧರ್ಮಸ್ಥಳ ಪ್ರಕರಣದಲ್ಲಿ ಈ ಅತ್ಯಾಚಾರ, ಕೊಲೆ, ದೌರ್ಜನ್ಯ, ತಲೆಬುರುಡೆ, ಅಸ್ಥಿಪಂಜರ ಅನ್ನುವಂಥದ್ದು ಹರ್ಷೇಂದ್ರ ಕುಮಾರ್ ಅವರ ಕಾಪಿರೈಟ್ ಆಗೋದಕ್ಕೆ ಹೇಗೆ ಸಾಧ್ಯ ಆಗುತ್ತೆ? ಅತ್ಯಾಚಾರ ಆಗಿರ್ಬೋದು ಅಥವಾ ಕೊಲೆ ಆಗಿರ್ಬೋದು ಅಥವಾ ಅಸ್ಥಿಪಂಜರಗಳೇ ಅವರ ಬೌದ್ಧಿಕ ಆಸ್ತಿನ ಅಂತಲೂ ಕೂಡ ಅವರು ಪ್ರಶ್ನೆ ಮಾಡಿದ್ದಾರೆ. ಇನ್ನು ಅರ್ಜಿದಾರ ಹರ್ಷೇಂದ್ರ ಕುಮಾರ್ ಪರವಾಗಿ ಹಿರಿಯ ವಕೀಲ ರಾಜಶೇಖರ್ ಅವರು ಸುಮಾರು ಮೂರು ತಾಸು ವಾದವನ್ನ ಮಂಡಿಸ್ತಾರೆ. ಯಾವುದೇ ಪ್ರಕರಣದಲ್ಲಿ ವೀರೇಂದ್ರ ಹೆಗ್ಗಡೆಯವರಾಗ್ಲಿ ಅವರ ಸಹೋದರರಾಗಲಿ ಆರೋಪಿ ಅಂತ ಹೇಳಿ ಎಲ್ಲೂ ಕೂಡ ನಾವು ಸಾಬೀತಾಗಿ ಹೇಳಿಲ್ಲ. ಆದರೂ ಕೂಡ ಪ್ರತಿವಾದಿಗಳು ಅವರ ವಿರುದ್ಧವೇ ದೋಷಾರೋಪಣೆಯನ್ನ ಮಾಡಿ ಮಾನಹಾನಿ ಮಾಡಿದ್ದಾರೆ ಅಂತ ಹೇಳಿ ವಿಡಿಯೋ ಪ್ರದರ್ಶನವನ್ನ ಮಾಡಿರುವಂಥದ್ದು. ತಡೆಯಾಜ್ಞೆ ಮತ್ತೆ ಜಾಂಡೋ ಆದೇಶ ಸರಿಯಾಗಿದೆ ಅಂತ ಹೇಳಿ ಸಂಬಂಧ ಈ ಬಗ್ಗೆ ಸುಪ್ರೀಂ ಕೋರ್ಟ್ ಹಲವು ತೀರ್ಪುಗಳನ್ನ ಉಲ್ಲೇಖವನ್ನ ಮಾಡಿರುವಂಥದ್ದು. ಹರ್ಷೇಂದ್ರ ಕುಮಾರ್ ಅವರು ಕೋರ್ಟ್ ಸಲ್ಲಿಸಿರುವಂತಹ ಪ್ರತಿವಾದಿ ಇಪ್ಪತ್ತೈದರ ವಿಡಿಯೋ ಬೇರೆ ಓ ಎಸ್ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಡಿಲೀಟ್ ಕೂಡ ಆಗಿದೆ. ಅದೇ ರೀತಿಯಾಗಿ ಪ್ರತಿವಾದಿ ಮೂವತ್ಮೂರರ ಭಾಷಣವನ್ನ ಯಾವುದೋ ವಾಹಿನಿ ಪ್ರಸಾರವನ್ನ ಮಾಡಿದ್ದು ಅದು ಕೂಡ ಡಿಲೀಟ್ ಆಗಿರುವಂತಹ ಮಾಹಿತಿ ಇದೆ. ಇನ್ನು ಪ್ರತಿವಾದಿ ನಲವತ್ತೊಂಬತ್ತರ ವಿಡಿಯೋವನ್ನ ಅವರು ತನ್ನ ಸ್ವಂತ ಖಾತೆಯಲ್ಲಿ ಪ್ರಸಾರವನ್ನ ಮಾಡಿಲ್ಲ.
ಬೇರೆ ಬೇರೆ ವಾಹಿನಿಗಳು ಅದನ್ನ ಪ್ರಸಾರ ಮಾಡಿರುವಂತಹ ಲಿಂಕ್ ಅನ್ನ ಶೇರ್ ಮಾಡಿದ್ದಾರೆ. ಅದು ಕೂಡ ಈಗಾಗಲೇ ಡಿಲೀಟ್ ಆಗಿದೆ. ಡಿಲೀಟ್ ಆಗಿರುವಂತಹ ವಿಡಿಯೋಗಳನ್ನ ಬಳಸಿಕೊಂಡು ತಡೆಯಾಜ್ಞೆಯನ್ನ ತೆಗೆದುಕೊಂಡಿದ್ದಾರೆ ಅಂತ ಹೇಳಿ ಬಾಲನ್ ಅವರು ವಾದ ಮಂಡಿಸಿದ್ದಾರೆ. ಇಷ್ಟಕ್ಕೂ ಮೂವರ ಸಂಬಂಧ ಸಲ್ಲಿಕೆಯಾಗಿರುವಂತಹ ವಿಡಿಯೋದಲ್ಲಿರುವಂತಹ ಅಂಶಗಳೇನಿದೆ ಅದು ಅಧಿಕೃತವಾಗಿ ಸರಿಯಾಗಿದೆ. ಮೂವರು ಕೂಡ ದಾಖಲೆಗಳ ಆಧಾರದಲ್ಲೇ ಭಾಷಣ ಮಾಡಿದ್ದಾರೆ, ಸಂದರ್ಶನಗಳನ್ನ ಕೊಟ್ಟಿದ್ದಾರೆ. ದಾಖಲೆಗಳ ಆಧಾರದಲ್ಲಿ ವರದಿಯನ್ನ ಮಾಡುವಂಥದ್ದು, ಸಂದರ್ಶನಗಳನ್ನ ಕೊಡುವಂಥದ್ದು, ಭಾಷಣವನ್ನ ಮಾಡುವಂಥದ್ದು ಮಾನಹಾನಿ ಅಂತ ಹೇಳಿ ಪರಿಗಣಿಸುವಂಥದ್ದಾದ್ರೂ ಹೇಗೆ? ಈ ಸಂಬಂಧ ದಾಖಲೆಗಳನ್ನ ನ್ಯಾಯಾಲಯಕ್ಕೆ ಸಲ್ಲಿಸಲಾಗುತ್ತೆ ಅಂತಲೂ ಕೂಡ ಬಾಲನ್ ಅವರು ವಾದ ಮಂಡಿಸಿದ ಹಿನ್ನೆಲೆಯಲ್ಲಿ ವಿಚಾರಣೆಯನ್ನ ಇದೀಗ ನ್ಯಾಯಾಲಯಕ್ಕೆ ಮುಂದೂಡಿಕೆ ಮಾಡಲಾಗಿದೆ. ಒಂದೆಡೆಯಲ್ಲಿ ಈ ರೀತಿಯಾಗಿ ವಾದ ಪ್ರತಿವಾದಗಳು ನಡೀತಾ ಇದ್ರೆ, ಮತ್ತೊಂದು ಕಡೆಯಲ್ಲಿ ಧರ್ಮಸ್ಥಳದ ಕೆಲ ಸ್ಥಳಗಳಲ್ಲಿ ಡಿಗ್ಗಿಂಗ್ ಕಾರ್ಯ ಇನ್ನೂ ಕೂಡ ನಡೀತಾ ಇರುವಂಥದ್ದು. ಏನು ಅನಾಮಿಕ ವ್ಯಕ್ತಿ ತೋರಿಸಿರುವಂತಹ ಸ್ಥಳಗಳಲ್ಲಿ ಮುಂದಿನ ದಿನದಲ್ಲಿ ತಲೆಬುರುಡೆಗಳಾಗಿರಬಹುದು ಅಥವಾ ಅಸ್ಥಿಪಂಜರಗಳಾಗಿರಬಹುದು ಅಥವಾ ಮೂಳೆಗಳು ಸಿಗುವಂತಹ ಸಾಧ್ಯತೆಗಳು ಕೂಡ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಒಟ್ಟಾರೆಯಾಗಿ ಈ ಪ್ರಕರಣ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಈ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವು ಇನ್ನೂ ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ N C I B Times Media channel ಅನ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.